ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಏಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ಬಹಳ ವಿಭಿನ್ನವಾಗಿದೆ. ಅದೇನಂತೀರಾ? ಈ ಘಟನೆ ಸಾಮಾನ್ಯವಾಗಿ ತುಂಬ ಜನರ ಜೀವನದಲ್ಲಿ ನಡೆದಿರುತ್ತೆ. ಅದು ಈ ವಿಡಿಯೋ ಏನಾದರೂ ಅವ್ರು ನೋಡಿದರೆ ನಿಜವಾಗಿ ಅವರಿಗೆ ಆ ಸನ್ನಿವೇಶ ನೆನಪಾಗುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಹಾಗಾದರೆ ಆ ಸನ್ನಿವೇಶ ಮತ್ತು ಆ ಘಟನೆ ಯಾವುದು ಅಂತೀರಾ? ಇಲ್ಲಿದೆ ನೋಡಿ. ಮೊನ್ನೆ ನನಗೊಬ್ಬ ಹಿರಿಯ ವ್ಯಕ್ತಿ ಕೇಳಿದ ಪ್ರಶ್ನೆ ಏನೆಂದರೆ, ಇತರರು ನಮ್ಮ ವ್ಯಕ್ತಿತ್ವವನ್ನು ನೋಡಿ ಇಲ್ಲವೇ ನಾವು ಮಾಡುವ ಕೆಲಸಗಳನ್ನು ನೋಡಿ ನೀನು ಮೂರ್ಖ ಎನ್ನುವುದಕ್ಕಿಂತ ನಮಗೆ ನಾವು ನಿಜವಾದ ಮೂರ್ಖರು ಎನ್ನುವ ಸತ್ಯ ನಮ್ಮ ಮನಸ್ಸು ಅಥವಾ ಆತ್ಮ ಆತ್ಮಕ್ಕೆ ಯಾವಾಗ ಅರಿವಾಗುತ್ತದೆ ಅಥವಾ ನಮಗೆ ಆಗಾಗ ಯಾವಾಗ ಕಾಡುತ್ತದೆ ಎನ್ನುವುದು. ಇದು ನಿಜವಾಗಿಯೂ ಸ್ವಲ್ಪ ಕಷ್ಟಕರವಾದ ಪ್ರಶ್ನೆ, ಆದರೂ ನಾನು ನಿಮಗೆ ಸುಲಭವಾಗಿ ಉತ್ತರಿಸ್ತೇನೆ. ಅದೇ ಹೆಂಗಂದರೆ, ಸಾಮಾನ್ಯವಾಗಿ ಭೂಮಿ ಮೇಲೆ ಹುಟ್ಟಿರುವ ಪ್ರತಿಯೊಬ್ಬ ವ್ಯಕ್ತಿ ದೇವರಿಗೆ ಸರಿಸಮಾನ. ಅವರು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು ಅಥವಾ ಭಿಕಾರಿ ಆಗಿರ್ಬೋದು, ಯಾರೇ ಆಗಿರಲಿ, ಆದರೆ ದೇವರು ಎಲ್ಲರನ್ನ ಸರಿಸಮಾನವಾಗಿ ನೋಡ್ತಾನೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದಲ್ಲ ಒಂದು ಸುವರ್ಣ ಅವಕಾಶವನ್ನು ಅವನು ಕೊಡ್ತಾನೆ. ಅದು ನಿಜವಾಗಿಯೂ ಬಂದೇ ಬರುತ್ತದೆ, ಅದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಯಾಕೆ ಅಂದರೆ ಆ ಸುವರ್ಣ ಅವಕಾಶ ಹೇಗಿರುತ್ತದೆ ಅಂದರೆ, ಅದು ಅವರವರ ಬುದ್ಧಿಗಿಂತ ಮತ್ತು ಸಾಮರ್ಥ್ಯಕ್ಕಿಂತ ಹಾಗೂ ಶಕ್ತಿಗಿಂತ ಸ್ವಲ್ಪ ಬಲಿಷ್ಠ ಆಗಿರ್ತದೆ ಅಂದರೆ ತಪ್ಪಾಗಲ್ಲ. ಯಾಕೆಂದರೆ ಅವರನ್ನು ಪರೀಕ್ಷೆ ಮಾಡಲು ಇಂತಹ ಸುವರ್ಣ ಅವಕಾಶವನ್ನು ಕೆಲವರು ಸದುಪಯೋಗಪಡಿಸಿಕೊಂಡು ಸ್ವಲ್ಪ ಮಟ್ಟಿಗೆ ತಮ್ಮ ಪ್ರಯತ್ನವನ್ನು ಮಾಡಿದ್ದಲ್ಲಿ ಅವರ ಅವರಿಗೆ ಅವರ ಜೀವನ ಪಾವನ ಆಗುವುದರಲ್ಲಿ ಅನುಮಾನನೇ ಇಲ್ಲ. ಆದರೆ ಕೆಲವರು ತಮ್ಮ ಅತಿಯಾದ ಬುದ್ಧಿವಂತಿಕೆಯಿಂದ ಅಥವಾ ಆತ್ಮವಿಶ್ವಾಸದಿಂದ ಇಲ್ಲವೇ ಕೆಲವು ಜನರು ಅಂದರೆ ಅವರ ಕುಟುಂಬದಲ್ಲಾಗಲಿ ಅಥವಾ ಅವರು ಯಾರೋ ಅವರ ಅಪ್ಪನೋ ಅಥವಾ ಇತರರು ರಾಜಕೀಯ ವ್ಯಕ್ತಿ ಆಗಿದ್ದಾರೆ ಅಥವಾ ಅವ್ರದ್ದು ಹಣ ಬಲ ಇದೆ ಎನ್ನುವ ವಿಷಯದಿಂದ ಇಂಥ ಅವಕಾಶಗಳನ್ನು ಕೈ ಚೆಲ್ತಾರೆ ಅಥವಾ ಬಿಟ್ಟು ಬಿಡ್ತಾರೆ. ಹಾಗಾದರೆ ಏನಾಗುತ್ತೆ ಅಂತೀರಾ? ಕಾರಣ ಅಂಥವ್ರು ಬಿಡೋದಕ್ಕೆ ಏನು ಕಾರಣಪ್ಪ ಅಂದರೆ, ಕೆಲವರ ಅಭಿಪ್ರಾಯ ಹೇಗಿರುತ್ತೆ ಅಂದರೆ, ಈಗಿನ ಅಂದರೆ ಈಗ ಬಂದಿರುವ ಸುವರ್ಣ ಅವಕಾಶಕ್ಕಿಂತ ಬಹಳ ದೊಡ್ಡ ಅವಕಾಶ ಮುಂದೊಂದು ದಿನ ಬರುತ್ತದೆ, ನಮಗೆ ಕಾಯ್ತಾ ಇದೆ ಅನ್ನುವುದು ಅವರ ಅತಿಯಾದ ಆತ್ಮವಿಶ್ವಾಸ ಮತ್ತು ನಂಬಿಕೆ. ಹಾಗಾಗಿ ಅವರು ಕೈಯಲ್ಲಿರುವ ಚಿನ್ನದಂತಹ ಅವಕಾಶವನ್ನು ಬಿಟ್ಟರು ಬಿಡುತ್ತಾರೆ ಅಥವಾ ಬಿಟ್ಟಿರ್ತಾರೆ. ಅದಕ್ಕೆ ಇವ್ರನ್ನ ನಾವು ಮೂರ್ಖರು ಅಲ್ಲದೆ ಮತ್ತೇನು ಹೇಳಬೇಕು ಅನ್ನೋದು ನನ್ನ ವಾದ. ಯಾಕೆಂದರೆ ಈ ಸಮಯ ಮತ್ತು ಸಮರ್ ಸಂದರ್ಭವನ್ನು ಬಿಟ್ಟು ಅಂತಹ ವ್ಯಕ್ತಿಗಳು ತಮ್ಮ ಜೀವನ ಪೂರ್ತಿ ತಮ್ಮನ್ನು ತಾವು ದೂಷಿಸುತ್ತಾ ಮತ್ತು ಯೋಚಿಸುತ್ತಾ ಕೊರಗುತ್ತಾರೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಇದು ನೂರಕ್ಕೆ ನೂರು ಸತ್ಯ. ಯಾಕಂದರೆ ಅವರು ಅಂತಹ ಅವಕಾಶಗಳನ್ನು ಕಳ್ಕೊಂಡ ಮೇಲೆ ಬೇರೆ ಯಾವುದೇ ಅವಕಾಶಗಳು ಅವರಿಗೆ ಸಾಮಾನ್ಯವಾಗಿ ಸುಮಾರು ವರ್ಷಗಳು ಬರಲ್ಲ. ಆವಾಗ ಅವರು ಪ್ರತಿದಿನ ಆ ಒಂದು ವಿಷಯ ಅಥವಾ ಸಂದರ್ಭ ಅಥವಾ ಘಟನೆಯನ್ನು ನೆನೆಸ್ಕೊಂಡು ನಿಜವಾಗಿಯೂ ತುಂಬ ಜನ ಅಳ್ತಾರೆ, ಅತ್ತಿದ್ದಾರೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಯಾಕಂದರೆ ಅಂತಹ ಸುವರ್ಣ ಅವಕಾಶವನ್ನು ಕಳ್ಕೊಂಡವರಿಗೆ ಗೊತ್ತು ಆ ಅವಕಾಶದ ಮಹಿಮೆ, ಮಹಾತ್ಮೆ ಅಥವಾ ಅದರ ಬೆಲೆ ಏನು ಅಂತ. ಏನಂತೀರ? ನಿಮ್ಮ ಜೀವನದಲ್ಲೂ ಈಗೇನಾದರೂ ಅವಕಾಶನ ನೀವು ಕಳ್ಕೊಂಡ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.